ಬ್ಲೌಸ್ ಸೆಂಟರ್ ಒಳಗೆ ಹಿಂಗೆ ಯಾಕೆ ಗ್ಯಾಪ್ ಬರ್ಲಿಕ್ಕತ್ತದ, ಶೋಲ್ಡರ್ ಹೆಂಗೆ ಜಾಯಿಂಟ್ ಮಾಡೋದು, ಸೈಡ್ ಫಿಟ್ಟಿಂಗನ್ನು ಹೆಂಗೆ ಕೊಡೋದು. ಇಲ್ಲಿ ನೋಡ್ರಿ ಇವಾಗ ಎಷ್ಟು ಗ್ಯಾಪ್ ಕಾಣಿಸ್ಲಿಕ್ಕತ್ತದ. ಈ ಗ್ಯಾಪ್ ಯಾವ್ಯಾವ ಬ್ಲೌಸ್ಗೆ ಬರಬೇಕು, ಯಾವ್ಯಾವ ಬ್ಲೌಸ್ಗೆ ನಾವು ಇಷ್ಟು ಗ್ಯಾಪ್ ತೊಗೊಳ್ತೀವಿ, ಅದನ್ನ ಕಂಪ್ಲೀಟಾಗಿ ಇವತ್ತು ಒಂದು ವೀಡಿಯೋ ಒಳಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡ್ಬೋದು ಸೈಡ್ ಫಿಟ್ಟಿಂಗ್ ನಾವು ಅದನ್ನು ಹೆಂಗೆ ಗೊತ್ತು ಹಿಡಿಯೋದು. ಇಲ್ಲಿ ಮಿಡಲ್ ಓಪನ್ ಬರ್ತೈತಿ, ಬಟ್ ಸೈಡಿಗೆ ನಮ್ಗೆ ಇಷ್ಟಕ್ಕೆ ಹೆಂಗೆ ಮೆಜರ್ಮೆಂಟನ್ನು ತೊಗೊಂಡು ನಾವು ಈ ಫ್ರಂಟನ್ನು ಜಾಯಿಂಟ್ ಮಾಡೋದು, ಶೋಲ್ಡರ್ಗೆ ಇದನ್ನು ಹೆಂಗೆ ನಾವು ಕ್ಯಾಲ್ಕುಲೇಷನ್ ಮಾಡಿ ಜಾಯಿಂಟನ್ನು ಮಾಡೋದು ಕಂಪ್ಲೀಟಾಗಿ ಇವತ್ತು ಇದೇ ಒಂದು ವಿಡಿಯೋನ ಹಾಕೇನಿ. ಬಟ್ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಇದ್ರ ಬಗ್ಗೆ ಕನ್ಫ್ಯೂಷನು ಭಾಳ ಜನಕ್ಕಂದ್ರೆ ಭಾಳ ಜನಕ್ಕೈತಿ. ಈ ವಿಡಿಯೋ ಸ್ಕಿಪ್ ಮಾಡಿದ್ರಿ ಅಂದರೆ ಒಂದು ಬ್ಲೌಸಿಂದ ಇಂಪಾರ್ಟೆಂಟ್ ವಿಡಿಯೋನ ನೀವು ಮಿಸ್ ಮಾಡ್ಕೊಳ್ತೀರಿ. ಈಗ ನೀವೇ ನೋಡ್ಲಿಕ್ಕತ್ತಿಲ್ಲ, ಇದು ಪ್ರಿನ್ಸಸ್ ಕಟ್ ಬ್ಲೌಸ್. ಇದನ್ನು ನಾನು ನಿಮ್ಗೆ ಈ ಪೀಸ್ ಏನು ತೋರಿಸ್ಲಿಕ್ಕತ್ತೀನಲ್ಲ ಕಟ್ ಮಾಡಿಟ್ಟೀನಿ. ಇದನ್ನು ಸ್ವಲ್ಪ ಸ್ವಲ್ಪವಾಗಿ ನಿಮ್ಗೆ ಹೊಲದ ತೋರಿಸ್ತೀನಿ. ಈಗ ನೋಡ್ಬೋದು ನೀವು ಹಿಂಗೆ ಜಾಯಿಂಟ್ ಮಾಡಿದಾಗ ಬ್ಯಾಕ್ ಸೈಡಿಂದ ಎಷ್ಟು ಉಳೀತದ ನೋಡ್ರಿ, ತೋರಿಸ್ತೀನಿ. ಹಿಂಗೆ ಜಾಯಿಂಟ್ ಮಾಡ್ತೀವಿ ನಾವು, ಬಟ್ ನಮ್ಗೆ ಬ್ಯಾಕ್ ಸೈಡ್ ಇದು ಹಿಂಗೆ ಬರ್ಲಿಕ್ಕತ್ತದ ಅನ್ನೋದು ಭಾಳ ಜನದ ಕನ್ಫ್ಯೂಷನು. ಮೊನ್ನೆ ಒಂದಿಷ್ಟು ಜನ ನನಗೆ ಹೇಳಿದ್ರಿ, ನಮ್ಗೆ ಈ ಥರ ಈಗ ಫ್ರಂಟ್ ಜಾಯಿಂಟ್ ಮಾಡಿದಾಗ ಬ್ಯಾಕ್ ಸೈಡ್ ಗೊತ್ತಾಗ್ವಲ್ತು. ಎಸ್, ಯಾಕೆ ಗೊತ್ತಾಗ್ವಲ್ತು? ಓಕೆ, ಇವತ್ತೇ ತಿಳ್ಕೊಳ್ಳೋಣಂತ ಇದು ಯಾಕೆ ಹಿಂಗೆ ಬರ್ತದ. ಈಗ ನೋಡಿರಿ, ನಾನು ಮುಂದೆ ಜಾಯಿಂಟ್ ಮಾಡಿದಾಗ ಇದು ಹಿಂದೆ ನಮಗೆ ಹಿಂಗೆ ಎಕ್ಸ್ಟ್ರಾ ಬರ್ತೈತಿ. ಈ ರೀತಿ ಬರೋದ್ರಿಂದ ಏನು ಪ್ರಾಬ್ಲಮ್ ಆಗ್ತೈತಿ ಅಥವಾ ಪ್ರಾಬ್ಲಮ್ ಆಗಂಗಿಲ್ಲ. ನನ್ನ ಒಂದು ಬ್ಲೌಸ್ ಒಳಗೆ ಯಾವುದೇ ರೀತಿ ಈ ಥರ ಗ್ಯಾಪ್ ಬಂದ್ರೂ ಇಲ್ಲಿ ನಮಗೇನೂ ಪ್ರಾಬ್ಲಮ್ ಆಗಂಗಿಲ್ಲ. ಬಟ್ ಈ ಒಂದು ಏನು ಗ್ಯಾಪ್ ಅದ ಅಲ್ಲ, ಎಲ್ಲ ಬ್ಲೌಸ್ಗೂ ಇನ್ಕ್ಲೂಡ್ ಆಗಂಗಿಲ್ಲ. ಇದು ಪ್ರಿನ್ಸಸ್ ಕಟ್ ಬ್ಲೌಸ್ ಇರೋದ್ರಿಂದ ಸ್ವಲ್ಪ ಕ್ರಾಸ್ ಬಂದಿರ್ತೈತಿ ಹಿಂಗೆ. ಈಗ ನೋಡ್ಬೋದು ನೀವು ರೈಟ್ ಮತ್ತು ಲೆಫ್ಟ್ ಎಷ್ಟು ಗ್ಯಾಪ್ ಅದ ಅಂತ ನೋಡೋಣ ಬರ್ರಿ. ಮೇ ಬಿ ಒಂದು ಎರಡು ಇಂಚಿನಷ್ಟು ಗ್ಯಾಪ್ ಇರ್ಬೋದು. ಇದು ಇಷ್ಟು ಎರಡು ಇಂಚ್ ಗ್ಯಾಪ್ ಯಾಕೆ ಬರ್ಲಿಕ್ಕತ್ತದ ಎಲ್ಲರದು ಕ್ವಶನ್ ಇದೆ. ಇದು ಗೊತ್ತಾಯ್ತಪ್ಪ ಅಂದರೆ ಸೈಡ್ ಫಿಟ್ಟಿಂಗನ್ನು ನೀವು ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ಲಾರ್ದಂಗೆ ಕಂಪ್ಲೀಟಾಗಿ ಒಂದು ಬ್ಲೌಸ್ನ ನೀವು ಆರಾಮಾಗಿ ಮುಗಿಸ್ಕೋಬೋದು. ಹಾಗಿದ್ರೆ ಇದ್ರೊಳಗೆ ನೀವು ಇವತ್ತು ಏನೇನು ಕಲಿತೀರಿ, ಇವತ್ತು ಏನೇನು ಇಂಟ್ರೆಸ್ಟಿಂಗ್ ಅದಾವ, ಬಟ್ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಭಾಳ ಇಂಟ್ರೆಸ್ಟಿಂಗ್ ವಿಡಿಯೋ, ಎಲ್ಲರದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು ನಾನು ಇದನ್ನು. ಬರೀ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ನೋಡ್ಲಿಕ್ಕತ್ತಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಂಥ ಒಂದು ವೀಡಿಯೋಸು, ಯೂಸ್ಫುಲ್ ವೀಡಿಯೋಸು ನಿಮಗೋಸ್ಕರ ಬರ್ತಾ ಇರ್ತಾವೆ. ಬರೀ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ನಾನು ಫ್ರಂಟ್ ಸೈಡಿಂದ ಭಾಗನ ಈಗ ಜಾಯಿಂಟ್ ಮಾಡಿ ಎಲ್ಲ ಇಟ್ಕೊಂಡಿನಿ. ಬಟ್ ಈ ಒಂದು ಗ್ಯಾಪ್ ನನ್ನ ನಾ ಹೊಲಿಯುವಂಥ ಬ್ಲೌಸ್ಗೆ ಮಾತ್ರ ನಾನು ಹೇಳೋದು, ಎಲ್ಲರದು ಬ್ಲೌಸ್ ಹಿಂಗೆ ಬರ್ತೈತಿ ಅಂತ ಹೇಳೋಂಗಿಲ್ಲ. ನಿಮ್ಗೆ ಕಟ್ಟಿಂಗದ್ದು ಮತ್ತು ಸ್ಟಿಚಿಂಗ್ದು ಕಂಪ್ಲೀಟಾಗಿ ವೀಡಿಯೋನ ನಾನು ನಿಮ್ಗೆ ಮೊನ್ನೆನೇ ಅಪ್ಲೋಡ್ ಮಾಡೇನಿ, ಒಂದು ಸ್ಟಿಚ್ ಮಾಡುವಂಥದ್ದು, ಅದು ನೋಡ್ಕೋಬೋದು. ಈಗ ನೋಡಿರಿ, ನಾವು ಫ್ರಂಟ್ ಫಸ್ಟ್ ಹಿಂಗೆ ಜೋಡಿಸಿ ನೋಡೋನು, ಮೇಲಿಂದ ಕೆಳಗಡೆ ಎಲ್ಲೂ ಪ್ರಾಬ್ಲಮ್ ಇಲ್ಲ, ಕರೆಕ್ಟಾಗಿ ಬಂದೈತಿ. ಸೊ ನನ್ನ ಒಂದು ಸ್ಟಿಚಿಂಗ್ ಒಳಗೆ ಎಲ್ಲೂ ಹೆಚ್ಚು ಕಡಿಮೆ ಬರೋಂಗಿಲ್ಲ. ಅದನ್ನು ಹೆಂಗೆ ಮಾಡಬೇಕು ನಾನು ನಿಮ್ಗೆ ಎಲ್ಲನೂ ಲಾಸ್ಟ್ ವಿಡಿಯೋ ಒಳಗೆ ಕಂಟಿನ್ಯೂಸ್ ಆಗಿ ತಿಳಿಸ್ಕೊತಾನೆ ಬಂದೀನಿ.
ಸೈಡ್ ಫಿಟ್ಟಿಂಗ್ದು ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಭಾಳ ಸಪೋರ್ಟನ್ನು ಮಾಡಿದ್ರಿ. ಬಟ್ ಇದರ ಒಂದು ಅಂದರೆ ಈ ಬ್ಲೌಸ್ ಒಳಗೆ ನಿಮ್ಗೆ ನೋಡ್ರಿ ಈಗ ಏನೇನೆಲ್ಲ ಕಲಿತೀರಂತ ಹೇಳಿ ನೋಡೋಣಂತ. ಬ್ಯಾಕ್ ಸೈಡ್ ಹಾಕ್ಕೊಳ್ಳಿಕತ್ತೀನಿ, ಅದನ್ನು ಎಲ್ಲ ನಾನು ಆಲ್ಮೋಸ್ಟಾಗಿ ಎಲ್ಲ ಜಾಯಿಂಟ್ ಮಾಡಿ ಇಟ್ಟೀನಿ. ಈ ಜಾಯಿಂಟ್ ಎಲ್ಲ ಕರೆಕ್ಟಾಗಿ ಹೆಂಗೆ ಮಾಡ್ಬೇಕಂತ ಹೇಳಿ ಮೊನ್ನೆ ಒಂದು ವಿಡಿಯೋ ಹಾಕೀನಿ, ನಿಮ್ಗೆ ನೋಡ್ಬೇಕನ್ಸಿದ್ರೆ ನೋಡಿರಿ. ಓಕೆ, ಮೊನ್ನೆ ಒಬ್ಬರು ಯಾರೇ ಹಾಕಿದ್ರು, ಇದು ಜಾಯಿಂಟ್ ಬರ್ತೈತಿ ಅಂತ ಹೇಳಿದ್ರಲ್ಲ, ಹಂಗೆ ಬರಂಗಿಲ್ಲ ಹಿಂಗೆ ಬರಂಗಿಲ್ಲ, ಅದು ನಿಮ್ಮ ಕಟ್ಟಿಂಗಿಗೆ ಮಾತ್ರ ಅದು ಕನ್ಸಿಡರ್ ಆಗ್ತೈತಿ. ನನ್ನ ಕಟ್ಟಿಂಗ ಬೇರೆ ಅದ ಅಂದಮೇಲೆ ನೀವು ಅದನ್ನು ಏನು ಹೇಳಲಿಕ್ಕೂ ಬರಂಗಿಲ್ಲ. ಓಕೆ, ನಾನು ನಿಮ್ಮ ಕಟಿಂಗ್ ಬಗ್ಗೆ ಮಾತಾಡ್ಲಿಕ್ಕೆ ಬರಂಗಿಲ್ಲ, ನೀವು ನನ್ನ ಕಟಿಂಗ್ ಬಗ್ಗೆನೂ ಮಾತಾಡ್ಲಿಕ್ಕೆ ಬರಂಗಿಲ್ಲ. ಓಕೆ, ನಾನು ನನ್ನ ಕಟಿಂಗ್ ಬಗ್ಗೆ ಮಾತ್ರ ಹೇಳಿಕತ್ತೀನಿ. ಈಗ ನೋಡಿರಿ ಇದು ಯಾವ ರೀತಿ ಎಲ್ಲ ಸೇರ್ಲಿಕ್ಕತ್ತದ. ಇವಾಗ ಶೋಲ್ಡ್ರ್ ಜಾಯಿಂಟ್ ಆಗ್ಲಿಕ್ಕತ್ತದ, ಬಟ್ ಕೆಳಗೆ ನೋಡಿದಾಗ ಬ್ಯಾಕ್ ಮತ್ತು ಫ್ರಂಟ್ ಎರಡು ಈಕ್ವಲ್ ಆಗಿ ಅದಾವ. ಬಟ್ ಈ ಈಕ್ವಲ್ ಅದಾವ ಅಂತಂದರೆ ಇದು ಎಲ್ಲ ಬ್ಲೌಸ್ಗೆ ಕನ್ಸಿಡರ್ ಆಗಂಗಿಲ್ಲ, ಎಲ್ಲ ಬ್ಲೌಸು ಹಿಂಗೆ ಇರಂಗಿಲ್ಲ. ಒಂದೊಂದಿಷ್ಟು ಬುಟಿಕ್ಗಳು ಏನು ಮಾಡ್ತಾರೆ ಅಂದ್ರೆ ಫ್ರಂಟ್ ಸೈಡ್ ಭಾಗ ಸ್ವಲ್ಪ ಒಂದು ಅರ್ಧ ಇಂಚು ಜಾಸ್ತಿ ಸ್ಟಿಚ್ ಮಾಡ್ತಾರೆ. ಈಗ ನಾನು ಶೋಲ್ಡರ್ನ ಜಾಯಿಂಟ್ ಮಾಡ್ತೀನಿ. ಫಸ್ಟ್ ಸೀದಾ ಒಂದು ಕಾಲು ಇಂಚಿಗೆ ಸ್ಟಿಚ್ ಮಾಡ್ಕೋತೀನಿ. ಓಕೆ, ಅವರು ಆ ರೀತಿ ಮೆಸೇಜ್ನ ಹಾಕಿದ್ರು, ಬಟ್ ನನಗೆ ಅನ್ಸಿದ್ದೇನಂದ್ರೆ ನಿಮ್ಮ ಸ್ಟಿಚಿಂಗ್ ಹಾಕ್ರಿ ಒಂದ್ಸರಿ ನೋಡೋಣ ಅಂತ, ಆಮೇಲೆ ನಾನು ಮಾತಾಡ್ತೀನಿ. ಎಲ್ಲರದು ಒಂದೊಂದು ರೀತಿ ಸ್ಟಿಚ್ಗಳಿರ್ತಾವೆ, ನಂದು ಒಂಥರ ಸ್ಟಿಚ್ ಬೇರೆ ಇರ್ತೈತಿ, ಕಟಿಂಗ್ನು ಬೇರೆ ಇರ್ತದೆ. ಇದು ಏನಿರ್ತದಲ್ಲ ಎಲ್ಲರಿಗೂ ಕನ್ಸಿಡರ್ ಆಗಂಗಿಲ್ಲ, ಎಲ್ಲರಿಗೂ ಅನ್ವಯಿಸೋದಿಲ್ಲ. ಈಗ ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಂಡಿನಿ. ಶೋಲ್ಡರ್ ಜಾಯಿಂಟ್ ಮಾಡಿಕೊಂಡು ನಾವೇನು ಆ ಮಾರ್ಜಿನ್ ಅಂತ ಬಿಟ್ಟಿದ್ವಲ್ಲ ಮೇಲ್ಗಡೆ ಒಂದು ಅರ್ಧ ಇಂಚು, ಸೊ ಆ ಒಂದು ಅರ್ಧ ಇಂಚಿಗೆ ನಾನೀಗ ಸ್ಟ್ರೇಟ್ ಲೈನನ್ನು ಹಾಕ್ಕೋತೀನಿ. ಭಾಳ ಅಂದ್ರೆ ಭಾಳ ನಿಧಾನವಾಗಿನ ಹೇಳ್ಕೊಟ್ಟೀನಿ, ನಿಧಾನವಾಗಿ ನೋಡ್ಕೋರಿ. ಬಟ್ ವಿಡಿಯೋ ಸ್ವಲ್ಪ ಲೆಂತಿ ಅನ್ನಿಸ್ಬೋದು. ಬಟ್ ಒಂದು ಕಂಪ್ಲೀಟಾಗಿ ಬ್ಲೌಸ್ನ ನಾನಿಲ್ಲಿ ತೋರಿಸಿಲ್ಲ. ನೀವು ಎಲ್ಲಿ ಪ್ರಾಬ್ಲಮ್ ಮಾಡ್ತೀರಿ ಅನ್ನೋದು ಭಾಳ ಜನದ ಕನ್ಫ್ಯೂಷನ್, ಇದು ಬಿಗ್ ಕನ್ಫ್ಯೂಷನ್ ಅಂತಲೇ ಹೇಳ್ಬೋದು. ಈಗ ಒಂದು ಸೈಡಿನ ಒಂದು ಭಾಗವನ್ನು ನಾನೀಗ ಸ್ಟಿಚ್ ಮಾಡಿ ಹೊಲಿದು ತೋರಿಸ್ಲಿಕತ್ತೀನಿ. ಎಸ್, ನೀವು ನೋಡ್ತಿರ್ಬೋದು. ಈಗ ನೋಡೋಣ ಅಂತ ಬರ್ರಿ, ಬ್ಯಾಕ್ ಫ್ರಂಟ್ ಇದು ಯಾವ ರೀತಿ ಎಲ್ಲ ಹೊಂದ್ಕೋತದ ಅಂತ ಹೇಳಿ. ಈಗ ನೋಡಿರಿ, ನಾನು ಬ್ಯಾಕಿಗೆ ಮತ್ತು ಫ್ರಂಟ್ಗೆ ಜೋಡಿಸಿ ಇಡತ್ತೀನಿ. ಎಸ್, ಕರೆಕ್ಟ್ ಐತಿ ನೋಡಿರಿ. ಶೋಲ್ಡರಿಂದ ಹಿಡಿದು ಕೆಳಗಿನ ಲೆಂತ್ವರೆಗೂ ನನ್ನ ಒಂದು ಸ್ಟಿಚಿಂಗ್ ಒಳಗೆ ಸಮವಾಗಿ ಬರ್ತದೆ. ಬಟ್ ಈ ಒಂದು ಸ್ಟಿಚಿಂಗ್ ಎಲ್ಲರಿಗೂ ಕನ್ಸಿಡರ್ ಆಗೋದಿಲ್ಲ. ಓಕೆ, ಕನ್ಫ್ಯೂಷನ್ನ ಇದ್ರಾಗ ಮಾಡ್ಕೋಬೇಡ್ರಿ.
ಈಗ ಇನ್ನೂ ಸ್ವಲ್ಪ ಅದಾವ ಸೈಡ್ ಫಿಟ್ಟಿಂಗ್, ಅದನ್ನು ಹೇಳ್ಕೊಡ್ತೀನಿ, ಅದನ್ನು ಕೂಡ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಇದ್ರ ಕಂಪ್ಲೀಟ್ ವಿಡಿಯೋ ನೋಡಿದ ಮೇಲೆ ಒಂದು ಬ್ಲೌಸ್ ಒಳಗೆ ನೀವು ಏನು ತಪ್ಪು ಮಾಡತ್ತೀರಿ ಅಂತ ಹೇಳಿ ಗೊತ್ತಾಗ್ತೈತಿ. ಈಗ ನಾನು ಬ್ಯಾಕ್ ಸೈಡಿಂದು ಮತ್ತು ಫ್ರಂಟ್ ಸೈಡಿಂದು ಆರ್ಮ್ ಹೋಲ್ ಒಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲಾದರೂ ಬಂದ್ರೆ ಅದನ್ನು ಕಟ್ಟಿಂಗ್ ಮಾಡಿ ತಕ್ಕೋತೀನಿ. ಎಸ್, ಇದನ್ನು ನೋಡಿರಿ, ಈಗ ಇಲ್ಲಿ ಎಲ್ಲೂ ಹೆಚ್ಚು ಕಡಿಮೆ ಬರಬಾರ್ದು. ನೀವು ಮಾಡುವಂಥ ಬಿಗ್ ಮಿಸ್ಟೇಕ್ ಏನಂದರೆ ಇಲ್ಲಿ ಏರುಪೇರು ಬರ್ಲಿಕ್ಕತ್ತಾವಲ್ಲ ಅಂತ ಹೇಳಿ ನೋಡೋದಿಲ್ಲ ನೀವು. ಈ ಒಂದು ಏರುಪೇರು ಇದ್ದಾಗ ನಿಮ್ಗೆ ಏನಾಗ್ತೈತಿ, ಒಂದೊಂದು ಸರಿ ಸ್ಟಿಚಿಂಗ್ ಮಾಡಿದಾಗ ಒಂದು ಸ್ಟಿಚ್ ಹಿಂದೆ ಒಂದು ಸ್ಟಿಚ್ ಮುಂದೆ ಹೋಗಿರ್ತೈತಿ, ಸ್ಲೀವ್ಸಿಂದ ಹಿಂದೆ ಮುಂದೆ ಭಾಗ ಬಂದಿರ್ತಾವೆ. ಈಗ ನನ್ನ ಮಾರ್ಕ್ ಎಲ್ಲದ ಅಲ್ಲ, ಅಲ್ಲಿಗೆ ಒಂದು ಕಚ್ಚನ್ನ ಹಾಕ್ಕೋತೀನಿ. ಅದರಿಂದ ನಮ್ಗೆ ಸೈಡ್ ಫಿಟ್ಟಿಂಗ್ ಹಿಡಿಲಿಕ್ಕೆ ಭಾಳ ಈಸಿ ಆಗ್ತದೆ. ಓಕೆ, ನೋಡಿದ್ರಲ್ಲ? ಎಸ್, ಈಗ ನಮ್ಮ ಆರ್ಮ್ ಹೋಲ್ನ ಕರೆಕ್ಟಾಗಿ ಬಂದೈತಿ, ಅಲ್ಲೆಲ್ಲೂ ಹೆಚ್ಚು ಕಡಿಮೆ ಇಲ್ಲ. ಇನ್ನು ಕೆಳಗಡೆ ನೋಡ್ತೀರಿ, ನಾವು ಫಿಟ್ಟಿಂಗ್ ಹಿಡಿದಾಗ ಎಲ್ಲೂ ಹೆಚ್ಚು ಕಡಿಮೆ ಬರೋದಿಲ್ಲ, ನೀಟಾಗಿ ಫಿನಿಶಿಂಗ್ ಬರ್ತದೆ ಈ ರೀತಿ ಇರೋದ್ರಿಂದ. ಓಕೆ, ಈಗ ನೋಡ್ಬೋದು ನೀವು ಒಂದು ಭಾಗದೊಳಗೆ ನಾವೀಗ ಸ್ಟಿಚಿಂಗ್ ಮಾಡೋಣಂತ. ಫಸ್ಟ್ ಕಟಿಂಗ್ ನೀಟಾಗಿ ಅದ ಇಲ್ಲ, ಜಾಯಿಂಟ್ ಎಲ್ಲ ಮಾಡಿದ ಮೇಲೆ ಇದು ಕಂಪಲ್ಸರಿ ಅದ ನಿಮ್ಗೆ ಸರಿಯಾಗಿ ಒಂದಕ್ಕೊಂದು ಭಾಗ ಹೊಂದ್ಲಿಕ್ಕತ್ತಾವ ಇಲ್ಲ ಅಂತ ಹೇಳಿ ನೋಡೋದು. ಎಸ್, ನೋಡಿದ್ರಲ್ಲ, ಕರೆಕ್ಟಾಗಿನ ಬಂದದ. ಸೊ ಇದು ಫ್ರಂಟ್ ಭಾಗನೂ ಸರಿಯಾಗಿದೆ, ಎಲ್ಲೂ ಕನ್ಫ್ಯೂಷನ್ ಇಲ್ಲ. ಈಗ ನಂತರ ನೀವು ನೋಡ್ಬೋದು, ನಾನು ಜಾಯಿಂಟ್ ಎಲ್ಲ ಮಾಡಿದ ಮೇಲೆ, ಓಕೆ, ಜಾಯಿಂಟ್ ಎಲ್ಲ ಆದಮೇಲೆ ಯಾವ ರೀತಿ ಬಂದೈತಿದೆ. ಯಾಕಂದ್ರೆ ನಾನು ಈಗ ಸ್ಲೀವ್ಸ್ ಹಚ್ಚೋದನ್ನು ಕೂಡ ಲಾಸ್ಟ್ ಎಲ್ಲ ವಿಡಿಯೋಸ್ ಒಳಗೂ ತೋರಿಸ್ಕೊಟ್ಟೆ ನಿಮ್ಗೆ. ನೀವು ಇಷ್ಟು ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಕುಂದ್ರಿಕತ್ತದ ಇಲ್ಲೋ, ಯಾವ ಭಾಗ ಯಾವ ಭಾಗ ಹೊಂದುತ್ತದ ಅಂತ ನೋಡ್ಕೊಂಡ್ರೆ ಸಾಕು, ಒಂದು ಬ್ಲೌಸ್ ನೀಟಾಗಿ ಕರೆಕ್ಟಾಗಿ ಸ್ಟಿಫಾಗಿ ಕೂಡ್ತದೆ, ಎಲ್ಲೂ ನಿಮ್ಗೆ ಮಿಸ್ ಅನ್ನೋದು ಬರೋದಿಲ್ಲ. ಈಗ ನೋಡ್ತಿರ್ಬೋದು ಫ್ರಂಟು ಬ್ಯಾಕು ಕರೆಕ್ಟಾಗಿನೇ ಬಂದದೆ, then shoulder ಕೂಡ ಅಟ್ಯಾಚ್ ಆಗೈತಿ. ನಿಮ್ಗೆ ಸ್ಟಿಚಿಂಗ್ದು ವಿಡಿಯೋ ಬೇರೆ ಬ್ಲೌಸ್ ಮಾಡಿರೋಂಥದ್ದು ಬೇಕಿದ್ರೆ ಹೇಳ್ರಿ, ನಾನೇನು ಮಾಡ್ತೀನಿ ಡಿಸ್ಕ್ರಿಪ್ಷನ್ ಒಳಗೆ ಒಂದು ಲಿಂಕನ್ನು ಹಾಕಿರ್ತೀನಿ, ನೀವು ಅದ್ರ ಥ್ರೂ ಹೋಗಿ ನನ್ನ ಒಂದು ಸ್ಟಿಚ್ ಮಾಡಿರೋಂಥ ಬ್ಲೌಸ್ಗಳನ್ನ ಹೋಗಿ ನೋಡ್ಬೋದು. ಸೊ ಈ ಒಂದು ಕ್ಲಾರಿಟಿ ನಿಮ್ಗೆ ಸಿಕ್ತು ಅಂತ ತಿಳ್ಕೊತೀನಿ. ಈಗ ನೋಡ್ತಿರ್ಬೋದು ನೀವು, ಎಲ್ಲೂ ಹೆಚ್ಚು ಕಡಿಮೆ ಬಂದಿಲ್ಲ, ಎಲ್ಲ ಜಾಯಿಂಟಿಂಗ್ ಸೂಪರ್ ಆಗಿದೆ. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ನೀವಿನ್ನೂ ಹೊಸಬ್ರಿದ್ದೀರಿ ಈ ಚಾನಲ್ಗೆ ಬಂದು ಫಸ್ಟ್ ನೋಡ್ಲಿಕ್ಕತ್ತಿರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಒಳಗೆ ತಿಳಿಸ್ರಿ. ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಕೇಳಿದರೆ ಪಟ್ಟಿ ಕೊಡೋದನ್ನ ಕಲ್ ಕಲಿಸ್ರಿ ಕ್ರಾಸ್ ಬೆಲ್ಟ್ ಅಂತ ಹೇಳಿ, ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಹಾಕ್ತೀನಿ. ಸೊ ನೀವು ಹೋಗುವಾಗ ಒಂದು ಲೈಕ್ ಕೊಟ್ಟು ಹೋಗ್ತೀರಿ ಅಂತ ತಿಳ್ಕೊಳ್ತೀನಿ. ಸೊ ಈಗ ನೋಡ್ಬೋದು ನೀವು ಶೋಲ್ಡರು ಜಾಯಿಂಟಿಂಗ್ ಕರೆಕ್ಟ್ ಬಂದದ, ಎಲ್ಲೂ ಕೂಡ ನನ್ನ ಒಂದು ಕಟಿಂಗಲ್ಲಿ ಅಥವಾ ಒಂದು ಸ್ಟಿಚಿಂಗಲ್ಲಿ ಎಲ್ಲೂ ನಿಮಗೆ ಕನ್ಫ್ಯೂಷನ್ ಅನ್ನೋದು ಜಾಸ್ತಿ ಇರೋಂಗಿಲ್ಲ.
ಇಷ್ಟು ನೀಟ್ನೆಸ್, ಇಷ್ಟು ಪರ್ಫೆಕ್ಟ್ ನಿಮ್ಗೆ ಕಲಿಬೇಕು ಅನ್ನೋದಿದ್ರೆ ಹೋಗಿ ಮೊದಲು ಚಾನಲ್ ಒಳಗೆ ಇನ್ನು ಸಾಕಷ್ಟು ವಿಡಿಯೋಗಳು ನಿಮ್ಗೆ ಸಿಗ್ತಾವೆ. ಈ ಒಂದು ವಿಡಿಯೋ ಬಿಗಿನರ್ಸಿಗೆ ಭಾಳ ಹೇಳಿದ್ರು, ಸೈಡ್ ಫಿಟ್ಟಿಂಗ್ ನಮ್ಗೆ ಗೊತ್ತಾಗ್ಲಿಕ್ಕತ್ತಿಲ್ಲ, ಇಲ್ಲಿ ಫಿಟ್ಟಿಂಗ್ ಸರಿ ಬರ್ಲಿಕ್ಕತ್ತಿಲ್ಲ, ಶೋಲ್ಡರ್ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ, ಇನ್ನು ಆರ್ಮ್ ಹೋಲ್ ಕೂಡ ಜಾಯಿಂಟ್ ಸಮವಾಗಿ ಬರಬೇಕು ಅಥವಾ ಮಿಡಲ್ ಪಾಯಿಂಟ್ ಕೂಡಬೇಕು ಬೇಡವೋ ಅನ್ನೋ ಕನ್ಫ್ಯೂಷನ್ಗೆ ಕ್ಲಾರಿಟಿ ಫುಲ್ಲಾಗಿ ಸಿಕ್ಕೈತಿ. ಈಗ ಕೆಳಗಡೆ ನೋಡ್ರಿ, ಈಗ ಫ್ರಂಟು ಬ್ಯಾಕು ಸಮವಾಗಿ ಬಂದದ ಇಲ್ಲೋ, ಇನ್ then shoulder ಕರೆಕ್ಟಾಗಿ ಸ್ಟಿಚ್ ಮಾಡಿದಾಗ ಹೆಂಗೆ ಬರ್ತದೆ, ಇನ್ನು ಸೈಡ್ ಫಿಟ್ಟಿಂಗ್ ಕಟ್ಟಿಂಗು ಹೆಂಗಿರಬೇಕು, ಸೊ ಈ ರೀತಿ ಇದ್ದಾಗನ ಅದು ಜಾಯಿಂಟ್ ಆಗ್ತೈತಿ ಅನ್ನೋದು ಕನ್ಫ್ಯೂಷನ್ ಸ್ವಲ್ಪ ಜನಕ್ಕಿತ್ತು. ಈಗ ನೋಡಿದ್ರಲ್ಲ, ಎಲ್ಲ ಕೂಡ ಸಮವಾಗದ. ಇನ್ನು ಸೆಂಟರ್ ಪಾಯಿಂಟ್ ಸೆಂಟರ್ ಪಾಯಿಂಟು ಕೂಡ ನಮಗೆ ಯಾಕೆ ಗ್ಯಾಪ್ ಬರ್ತೈತಿ, ಒಂದೊಂದು ಬ್ಲೌಸಲ್ಲಿ ಬರೋದಿಲ್ಲ ಅಂತ ಹೇಳಿದ್ದೀನಿ. ಬಟ್ ನನ್ನ ಒಂದು ಬ್ಲೌಸ್ ಒಳಗೆ ಈ ಥರ ಗ್ಯಾಪ್ ಬರ್ತದೆ. ಹೆಚ್ಚಾಗಿ ಮಿಡ್ಲ್ ಒಳಗೆ ಗ್ಯಾಪ್ ಬರಲಿಲ್ಲ ಅಂದ್ರೆ ಕರೆಕ್ಟಾಗಿ ಫ್ರಂಟಿನ ಭಾಗ ಸರಿಯಾಗಿ ಕೂಡೋದಿಲ್ಲ. ಹಾಗಾಗಿ ನನ್ನ ಒಂದು ಬ್ಲೌಸ್ ಒಳಗೆ ಆಲ್ಮೋಸ್ಟಾಗಿ ಒಂದು ಒಂದೂವರೆ ಇಂಚಿಂದ ಒಂದು ಮುಕ್ಕಾಲು ಇಂಚಷ್ಟು ಗ್ಯಾಪ್ ಬಂದ ಬರ್ತದೆ. ಸೊ ಅದಕ್ಕೆ ನೀವು ಟೆನ್ಷನ್ ಆಗುವಂಥದ್ದೇನಿಲ್ಲ. ನಾನೇನು ಇಷ್ಟು ಕಲ್ಸಿನಲ್ಲ, ಈ ಒಂದು ಪಾಯಿಂಟ್ ಇದ್ರೆ ಸಾಕು ಎಲ್ಲ ಬ್ಲೌಸಿಂದ. ಸೊ ನಾವು ಇಲ್ಲಿ ಹಿಂಗೆ ಬರ್ಲಿಕ್ಕತ್ತದ, ಅಲ್ಲಿ ಹಂಗೆ ಬರ್ಲಿಕ್ಕತ್ತದ, ಸೈಡ್ ಫಿಟ್ಟಿಂಗ್ ಜಾಯಿಂಟ್ ಆಗ್ಲಿಕ್ಕತ್ತಿಲ್ಲ ಅಂತ ಅನ್ನೋ ಕನ್ಫ್ಯೂಷನ್ ಇದ್ರೊಳಗೆ ಕ್ಲಿಯರ್ ಆಗಿಬಿಡ್ತದೆ ನಿಮ್ಗೆ. ಹೆಚ್ಚಾಗಿ ಏನಂದ್ರೆ ಕಟಿಂಗ್ ನೀವು ಹೆಂಗೆ ಮಾಡ್ಕೋತೀರಿ, ಮಾರ್ಕಿಂಗು ಮತ್ತು ಕಟಿಂಗ್ ಭಾಳ ಇಂಪಾರ್ಟೆಂಟ್ ಆಕೈತಿ. ಕಟಿಂಗು ಮಾರ್ಕಿಂಗ್ ಸರಿಯಾಗಿತ್ತಂದ್ರೆ ಇದನ್ನೆಲ್ಲ ಕಡೆ ನೋಡೋ ಅವಶ್ಯಕತೆ ಇಲ್ಲ. ಓಕೆ, ಎಲ್ಲ ಸರಿಯಾಗಿಯೇ ಬಂದುಬಿಡ್ತೈತಿ. ಸೊ ನೋಡಿದ್ರಲ್ಲ, ಇಷ್ಟು ಪಾಯಿಂಟ್ಸನ್ನು ನಾನು ನಿಮ್ಗೆ ಹೇಳ್ಕೊಟ್ಟಿನಿ. ಈ ಪಾಯಿಂಟ್ ಒಂದು ಬ್ಲೌಸ್ ಬಿಗಿನರ್ಸ್ ಯಾರೆಲ್ಲ ಇದ್ದೀರಲ್ಲ, ಇದ್ರ ಕನ್ಫ್ಯೂಷನ್ ಬಹಳ ಜನಕ್ಕೆ ಇರ್ತೈತಿ. ಹೋಗಿರ್ತೀವಿ ಕ್ಲಾಸಿಗೆ, ಬಟ್ ಇದನ್ನು ಕರೆಕ್ಟಾಗಿ ಹೇಳ್ಕೊಡಂಗಿಲ್ಲ. ಇದನ್ನು ಮ್ಯಾಚ್ ಮಾಡ್ಲಿಕ್ಕೆ ನಮಗೆ ಫ್ರಂಟು ಬ್ಯಾಕು ಆಗ್ಲಿಕ್ಕತ್ತಿಲ್ಲ. ಅದಕ್ಕೆ ಏನು ಮಾಡ್ತದೆ, ಕಂಕಳ್ದಾಗ ಒಂದು ಫಿಟ್ಟಿಂಗ್ ಮಾಡೋಕೆ ಹೋದಾಗ ಒಂದು ಮೇಲೆ ಬರ್ತದೆ, ಒಂದು ಕೆಳಗಡೆ ಆಗಿರ್ತೈತಿ. ಸ್ಲೀವ್ಸಿಂದ ಅಟ್ಯಾಚ್ ಕರೆಕ್ಟಾಗಿ ಪಾಯಿಂಟ್ ಬರೋದೇ ಇಲ್ಲ. ಈ ಎಲ್ಲ ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಬ್ಲೌಸನ್ನು ಕಂಪ್ಲೀಟಾಗಿ ಸ್ಟಿಚ್ ಮಾಡೋದನ್ನು ಕಲ್ಕೊಳ್ತೀರಿ ಅಂತ ಹೇಳಿ ತಿಳ್ಕೊಳ್ತಾ ನೆಕ್ಸ್ಟ್ ವೀಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ.